ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು ಸರ್?
ಅವನ ಆಕ್ಟಿಂಗೇ ಚೆನ್ನಾಗಿರೋದು.
ಸೂಪರ್ ಆಗಿದೆ sir.
Film super film, ಇಂಟು ಇಂಟು full super ಚಿಂದಿ ಫಿಲಮು.
ಏನೇನು ಇಷ್ಟ?
ಬರೀ ಚಿಂದೆ ಬಗೆರ ಚಿಂದೆ ಬರ್ತಾನೆ ಚಿಂದೆ.
ಸೂಪರ್ ಮೂವಿ ಅಣ್ಣ, ಚೆನ್ನಾಗೈತೆ ಮೂವಿ. ಮಪ್ತಿ ಬಿಟ್ರೆ ರಣಗಲ್ ಸೂಪರ್ ಸೂಪರ್.
ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗೈತೆ ಸರ್.
ಚೆನ್ನಾಗೈತೆ
ಸರ್. ನಮ್ದು ಸೂಪರ್ ಬಗೀರ ದೊಡ್ಡ ಮನೆ ಪವರು.
ಸೂಪರ್ ಆಗಿದೆ.
ಏನೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗೈತೆ ಸರ್.
ಸೀಕ್ವೆಲ್ ಬರುತ್ತೆ ಅಂತ ಅನ್ಸುತ್ತೆ?
ಸರ್ ಚೆನ್ನಾಗಿ ಬರುತ್ತೆ ಸರ್.
ಆಕ್ಷನ್ ಹೇಗಿದೆ?
ಚೆನ್ನಾಗೈತೆ. ನೂರಕ್ಕೆ ನೂರು ಸರ್.
ಸೂಪರ್ ಆಗಿದೆ ಫಿಲಮ್, ಸೂಪರ್ ಪಿಕ್ಚರ್, ಜಾಲಿ.
ಸೂಪರ್ ಸೂಪರ್ ಆಗೈತೆ ಅಣ್ಣ ಫಿಲಿಮ್, ಚೆನ್ನಾಗೈತೆ ಅಣ್ಣ. ಬೇರೆ ಸೂಪರ್ ಆಗೈತೆ. ಮಪ್ತಿ ಬಿಟ್ರೆ ಇದೆ ಮೂವಿ ಚೆನ್ನಾಗೈತೆ, ನೋಡ್ಬೋದು ಫಿಲಿಮ್ ಸೂಪರ್ ಆಗೈತೆ ಮೂವಿ.
ಸೀಕ್ವೆಲ್ ಬರುತ್ತೆ ಅಂತ ಅನ್ಸುತ್ತಾ?
ಏನು ಇಲ್ಲ, ಸೂಪರ್ ಆಗೈತೆ.
ಚೆನ್ನಾಗಿದೆ. ಶಿವರಾಜ್ ಕುಮಾರ್ ಆಕ್ಟಿಂಗ್ ಅಂತೂ ಸಖತ್ತಾಗಿದೆ, ಅದ್ಭುತವಾಗಿದೆ. ಅದರಲ್ಲೂ ರಣಗಲ್ ಅಂತೂ ಪಂಚೆ ಸಲ್ಟ್ ಅಂತೂ ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ನೆಕ್ಸ್ಟ್ ಮೂವಿ ಇದು ಫಿಲಮ್ ಬರ ಮೂಮೆಂಟ್ ಇದೆಯಾ?
ಮಾಸ್ ಮೂವಿ ಬಿಡಿ, ಚೆನ್ನಾಗಿದೆ, ಸೆಂಟಿಮೆಂಟ್ ಚೆನ್ನಾಗಿದೆ.
Super movie sir. Shivanna
Shivaraj Kumar long ಅಂತೂ ಅದ್ಭುತವಾಗಿದೆ.
ಶಿವಣ್ಣ ಅವರ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ, ಸಿನಿಮಾ ನೋಡ್ಬೋದು, ಸೂಪರ್ ಆಗಿದೆ.
ಶಿವಣ್ಣಗ ಕರ್ನಾಟಕದ ಸಾಟಿ ಯಾರೂ ಇಲ್ಲ. ಶಿವಣ್ಣ ಶಿವಣ್ಣನೇ ಶಿವಣ್ಣ ಅವತ್ತು ಶಿವಣ್ಣ ಕಿಂಗ್ ಮೇಜರ್.
ಟೂ ಫಸ್ಟ್ ತೋರಿಸಿದಾರೆ, ಒನ್ನು ಇವಾಗ ತೋರಿಸ್ತಿದಾರೆ. ಹಾಂ, ಚೆನ್ನಾಗಿತ್ತು.
ದೊಡ್ಡ ಮನೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು.
ತುಂಬ ಚೆನ್ನಾಗಿದೆ.
Super super.
ಶಿವಣ್ಣಂದು ಫು ಸೂಪರ್ ಆ್ಯಕ್ಟಿಂಗು ಫೈನ್ ಇದೆ ಫಿಲಮು, ನೀವು ನೋಡ್ಬೋದು ಯಾರ್ಯಾರು ಬಂದು.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮ್ಗೆ?
ನಮಗೆ ಅದು ಅವರು ಅವ್ರು ಮಾಡೋದಿಲ್ಲ ಇಷ್ಟ ಆಯಿತು. ಅವ್ರು ಜನಗಳಿಗೆ ಹೆಲ್ಪ್ ಮಾಡ್ತಾರ ಅದು ಇಷ್ಟ, ಇದು ಮಾಡ್ತಾರೆ ಅದು ಇಷ್ಟ.
ಮತ್ತೆ ಏನೇನು ಇಷ್ಟ ಆಯ್ತು?
ಅದೇ ಜನಗಳು ಹೆಲ್ಪ್ ಮಾಡ್ತಾರೆ ಅದು ಇಷ್ಟ. ಸೂಪರ್ ಇದೆ.
ಸೂಪರ್ ಇದೆ ಸರ್. ಅಣ್ಣವ್ರ ಫಿಲಮ್ ಸಖತ್ತಾಗಿದೆ.
ಚೆನ್ನಾಗಿದೆ, ಸೂಪರ್
ಸೂಪರ್ ಇದೆ. ಲಾಂಗ್ ಗಿಡದಲ್ಲಿ ಎತ್ತಿದ ಕೈ, ಅಣ್ಣವ್ರ ಹ್ಯಾಟ್ರಿಕ್ ಹೀರೋ, ಚೆನ್ನಾಗಿದೆ ಚೆನ್ನಾಗಿದೆ.
ಫಿಲಮ್ ಮಾತ್ರ ಸೂಪರ್ ಆಗೈತೆ, ಎಲ್ಲ ಬಂದು ನೋಡ್ಬೇಕು.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಚೆನ್ನಾಗಿದೆ ನಮ್ಮ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಶಿವರಾಜ್ ಕುಮಾರ್ ಆಕ್ಟಿಂಗ್ ಪಕ್ಕ ಇದೆ ಸರ್, ಚೆನ್ನಾಗಿದೆ. ಅಣ್ಣವ್ರ ಆಕ್ಟಿಂಗು ಚೆನ್ನಾಗಿದೆ ಫಿಲಮು.
ಕತೆ ಏನು ಇಷ್ಟ ಆಯ್ತು?
ಇಷ್ಟ ಆಯಿತು ಸರ್ ಶಿವರಾಜ್ ಕುಮಾರ್ದು ಕತೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಅವರು, ಶಿವಣ್ಣವರು. ಶಿವ ಲಾಸ್ಟಲ್ಲಿ ಸೀನ್ಸ್ ಚೆನ್ನಾಗಿದೆ ಸರ್ ನಮ್ಮ ಅಣ್ಣವ್ರದ್ದು.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ, ನೋಡ್ಬೋದು.
ಕತೆ ಇಷ್ಟ ಆಯ್ತು?
ಕತೆ ಇಷ್ಟ ಆಯ್ತು, ಚೆನ್ನಾಗಿದೆ ಫಿಲಮ್.
ಚಾರ್ಟ್ಸಲ್ಲಿ ಐತೆ ಬೇಲು, ಸಖತ್ತಾಗೈತೆ ನಮ್ಮ BairarhiRanagal.
ಸೂಪರ್ ಆಗಿದೆ ಸರ್, ಸೂಪರ್
ಸೂಪರ್ ಆಗಿದೆ ಸರ್ ಫಿಲಮ್, ಸೂಪರ್ ಆಗಿದೆ, ಚೆನ್ನಾಗಿದೆ. ಮತ್ತೆ ಒಂದು ಬರುತ್ತೆ.
ಸೂಪರ್ ಫಿಲಮ್ ಸರ್ ಇದು, ಈ ಥರ ಇರಬೇಕು ಫಿಲಮ್ ಅಂದ್ರೆ.
ಸೂಪರ್ ಸೂಪರ್
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಸೂಪರ್ ಫ್ಯಾಂಟಾಸ್ಟಿಕ್.
ಸೂಪರ್ ಚೆನ್ನಾಗೈತೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಮೇಡಮ್ ಸಿನಿಮಾ ಇಷ್ಟ ಆಯ್ತು?
ಹಾಂ, ಸೂಪರ್.
ಏನೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ, ಸೂಪರ್.